ಕಾವೇರಿ ಪಾಠ ಮಾಡ್ತಾ ಇರೋ ಶಾಲೆಗೆ ಶಾಲೆ ಮೇಲೆ ಸಾಲವನ್ನು ಪಡೆದಿರ್ತಾರೆ. ಹಾಗಾಗಿ ಕಾವೇರಿಯವರು ಕೇಳ್ತಾರೆ, ಸೊಸೈಟಿಯಿಂದ ನೋಟಿಸ್ ಬಂದಿದೆ, ಶಾಲೆ ಮೇಲೆ ಯಾರು ಇದು ಸಾಲ ಮಾಡಿದ್ದು ಅಂತ ಗಂಗಮ್ಮ ಅವರಿಗೆ ಕೇಳ್ತಾರೆ. ಅದು ಈ ಊರಿನ ಚೇರ್ಮನ್ನು ಕಾಣುತ್ತೆ, ಯಾಕಂದರೆ ಈ ಜಾಗ ಅವ್ರಿಗೆ ಸೇರಿದ್ದು, ಹಾಗೆಲ್ಲ ಇನ್ನೂ ಭಾಳಷ್ಟು ಜಾಗ ಇದ್ದಾವೆ ಅವ್ರದ್ದು ಅಂತ ಗಂಗಮ್ಮ ಅವರು ಕಾವೇರಿಗೆ ಹೇಳ್ತಾರೆ. ಶಾಲೆ ಮೇಲೆ ಸಾಲ ಮಾಡೋದು ತಪ್ಪಿದು, ನಾನು ಯಾರನ್ನ ಪ್ರಶ್ನೆ ಮಾಡಬೇಕು ಅವರನ್ನೇ ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿ ಕಾವೇರಿಯವರು ಹೇಳಿ ಚೇರ್ಮನ್ ಅವ್ರ ಮನೆಗೆ ಹೋಗ್ತಾರೆ. ಕಾವೇರಿ ಅವ್ರ ಜೊತೆ ಅಗಸ್ತ್ಯನು ಮತ್ತು ಕಮಂಗಿ ಅವರು ಇರ್ತಾರೆ. ಅವರು ಚೇರ್ಮನ್ ಅವ್ರ ಮನೆಗೆ ಹೋದ ನಂತರ ಚೇರ್ಮನ್ ಅವರು ಕಾವೇರಿ ಅವರನ್ನು ನೋಡಿ ಶಾಕ್ ಆಗಿ ಎದ್ದು ನಿಂತ್ಕೊಳ್ತಾರೆ. ಇದು ಮುಂದಿನ ಸಂಚಿಕೆ, ನಾಳೆಯ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಅಂದರೆ, ಮಿಂಚುಗೆ ಅಗಸ್ತ್ಯ ಅವರು ಊಟ ತಂದಿರ್ತಾರೆ. ಊಟವನ್ನು ತೆಗೆದುಕೊಂಡು ಬಂದು ಮಧ್ಯಾಹ್ನ ಬೆಲ್ಲ ಹೊಡೆದ ನಂತರ ನನಗೂ ಹಸುವೇ ಆಗಿಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಇನ್ನು ಕಾವೇರಿ ಅವರು ನನಗೂ ಹಸುವಾಗಿಲ್ಲ ಅಂತ ಹೇಳ್ತಾರೆ. ಮಿಂಚು, ಅಯ್ಯೋ ನನಗೆ ಮಾತ್ರ ಸಿಕ್ಕಾಪಟ್ಟೆ ಹಸುವಾಗಿದೆ, ನಾವು ಊಟ ಮಾಡಬೇಕು ಇವಾಗ ಅಂತ ಹೇಳಿ ಟಿಫನ್ ಬಾಕ್ಸನ್ನು ಇಸ್ಕೊಳ್ತಾರೆ. ಅರೇ ಮಿಂಚು, ಕೈ ತೊಳೆದುಕೊಂಡು ಊಟ ಮಾಡಬೇಕು ಅಂತ ಕಾವೇರಿಯವರು ಹೇಳಿದಾಗ ಅವರು ಕೈ ತೊಳ್ಕೊಂಡು ಬರ್ತಾರೆ, ಊಟಕ್ಕೆ ಕೂತ್ಕೊಳ್ತಾರೆ. ಊಟಕ್ಕೆ ಕೂತ್ಕೊಂಡು ಟೇಸ್ಟ್ ನೋಡಿ ಕಾವೇರಿ ಅವರೇ ಅಂತ ಹೇಳಿ ಅಗಸ್ತ್ಯ ಅವರು ಕೊಡ್ತಾರೆ. ನಂತರ ಒಬ್ಬ ಅಪರಿಚಿತ ವ್ಯಕ್ತಿ ಬಂದು ಕಾಲರನ್ನು ಹಿಡಿತಾನೆ. ಅಯ್ಯೋ ಸರ್, ಸಾಲನ ಕೊಡ್ತೀನಿ ಸರ್, ಇಲ್ಲಿ ಸ್ಕೂಲ್ ಇದು, ಇಲ್ಲಿ ಟೀಚರ್ ಇದ್ದಾರೆ, ನನ್ನ ಮಗಳಿದ್ದಾಳೆ ಅಂತ ಹೇಳ್ತಾನೆ ಅಗಸ್ತ್ಯ. ಏ ಏನು ಹೇಳ್ತಾ ಇದೀಯ ನೀನು, ನಾನು ಕಣೋ ನಿನ್ನ ಗೆಳೆಯ ಅಂತ ಹೇಳ್ತಾನೆ. ಅರೆ ನನಗೆ ಗೊತ್ತಿಲ್ವೇನೋ ನೀನು ನನ್ನ ಗೆಳೆಯ ಅಂತ, ಹಾಂ ಸರಿ ನನ್ನ ಹೆಸರು ಹೇಳು ಅಂತ ಅವನು ಹೇಳ್ತಾನೆ. ಹೇಳಿದಾಗ, ಏ ನಿನ್ನ ಹೆಸರು ನನಗೆ ಗೊತ್ತಿಲ್ವೇನೋ, ಹೇಳು, ಇಲ್ಲಿಗೆ ಯಾಕೆ ಬಂದೆ ನೀನು ಅಂತ ಅಗಸ್ತ್ಯ ಅವರು ಕೇಳ್ತಾರೆ. ಹಾಗೆ ನೀನು ಟೀಚರ್ ಜೊತೆ ಮಾತಾಡ್ತಾ ಇದ್ದೀಯಲ್ಲ, ನಾನು ಅಲ್ಲಿಂದ ನೋಡಿದೆ, ಹಾಗಾಗಿ ಇಲ್ಲಿಗೆ ಬಂದೆ ಅಂತ ಹೇಳ್ತಾನೆ ಅವನು. ಹೇಳಿದ ನಂತರ, ಹಾಂ ಸರಿ ಈಗ ಯಾಕೆ ಬಂದೆ ಇಲ್ಲಿಗೆ ಅಂತ ಕೇಳಿದಾಗ, ಅದೇ ಕಣೋ ಒಂದು ಚಡ್ಡಿ ಇತ್ತಲ್ಲ, ಆ ಚಡ್ಡಿನ ಕೊಟ್ಟೋಗೋಣ ಅಂತ ನಾವು ಸ್ವಿಮ್ಮಿಂಗಿಗೆ ಹೋದಾಗ ಈಜು ಹೊಡೆಯೋದಕ್ಕೆ ಹೋದಾಗ ಎಕ್ಸ್ಚೇಂಜ್ ಆಗಿತ್ತಲ್ಲ, ಆ ಚಡ್ಡಿನ ಕೊಟ್ಟೋಗೋಕಂತ ಬಂದೆ ಅಂತ ಹೇಳಿ ಅವನು ಹೇಳ್ತಾನೆ. ಹೇಳಿದಾಗ ಅದಕ್ಕೋಸ್ಕರ ಬಂದೇನು, ಇದೇನು ಇದೇ ಸಮಯ ಏನು ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ತೆಗೆದಿಟ್ಕೊಳ್ಳೋದನ್ನು ಈ ಸ್ಕೂಲಲ್ಲಿ ಮಕ್ಕಳು ಟೀಚರ್ ಇದ್ದಾರೆ ಅಂತ ಹೇಳ್ತಾರೆ. ಅಯ್ ತಗೊಳ್ಳೋ ಇದನ್ನ, ನಾನು ಈಗ ನಿನಗೆ ಚಡ್ಡಿ ಕೊಟ್ಟಿದ್ದೀನಿ, ನನ್ನ ಚಡ್ಡಿ ನೀನು ಕೊಡು ಅಂತ ಅವನು ಹೇಳ್ತಾನೆ. ಹೇಳಿದಾಗ ಅವು ಕಾವೇರಿ ಅವರು ಇದನ್ನು ನೋಡಿ ಹಾಗೆ ನಿಬ್ಬೆರಗಾಗಿ ನೋಡುತ್ತಾ ನಿಂತ್ಕೊಂಡಿರ್ತಾರೆ. ಏ ನಿನ್ನ ಚಡ್ಡಿ ದುಬಾಯಲ್ಲೇ ಇಟ್ಟು ಬಂದಿದ್ದೀನಿ ಕಣೋ, ನಾನು ಕೊಡ್ತೀನಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಸರಿ ಸರಿ, ನಾನು ನನ್ನ ಟ್ರಾಕ್ಟರು ಕೆಟ್ಟೋಗಿದೆ ಅಲ್ಲಿ, ಅದನ್ನು ಸರಿ ಮಾಡಿಕೊಂಡು ಬಾ ಅಂತ ಅಗಸ್ತ್ಯ ಅವ್ರಿಗೆ ಹೇಳ್ತಾನೆ. ಏ ಈ ಊರಲ್ಲಿ ಮೆಕ್ಯಾನಿಕ್ ನಿನ್ನ ಬಿಟ್ಟರೆ ಮತ್ತೆ ಯಾರಿದ್ದರು, ನಿನ್ನೆ ದೊಡ್ಡ ಮೆಕ್ಯಾನಿಕ್ ಇಲ್ಲಿ ಅಂತ ಅವನು ಹೇಳ್ತಾನೆ. ನಂತರ ಹೆಸರು ಹೇಳು ಹೇಳು ಅಂದಾಗ ಗಿರೀಶ್ ಮಾಮ ಅಂತ ಮಿಂಚು ಹೇಳ್ತಾಳೆ. ಏ ನಿನ್ನ ಹೆಸರು ನನಗೆ ಗೊತ್ತಿಲ್ಲೇನೋ ಗಿರೀಶ, ಯಾಕಂದರೆ ಮಗಳು ಹೇಳಿರ್ತಾಳಲ್ಲ ಮಿಂಚು, ಹಾಗಾಗಿ ಇವನು ಕೇಳಿಸ್ಕೊಂಡು ಗಿರೀಶ ಗಿರೀಶ ಅಂತ ಹೇಳ್ತಾನೆ ಅಗಸ್ತ್ಯ. ಡೀಸೆಲ್ ಎಲ್ಲ ಸರಿ ಹಾಕ್ಸಿದ್ಯೇನೋ ಇದೇ ಕೇಳ್ತಾ ಇರ್ತಾನೆ. ನಂತರ ಅಲ್ಲಿ ಕಮ್ಮಂಗಿ ಬರ್ತಾನೆ. ಕಮ್ಮಂಗಿ ಬಂದು ಕಾವೇರಿ ಅವರು ಟ್ರಾಕ್ಟರ್ ರಿಪೇರಿ ಮಾಡ್ತಾ ಇರೋದನ್ನು ನೋಡ್ತಾ ಇರ್ತಾರೆ. ಯೋ ಸರ್ ಸಿಕ್ಕಾಕೊಂಡು ಬಿಡ್ತಾರ ಏನೋ ಅಂತ ಅವರು ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಮ್ಮಂಗಿಯವರು ಬರ್ತಾರೆ. ನಾನು ಈ ಸ್ಕೂಲಲ್ಲಿ ಕಲಿಸೋದಕ್ಕಿಂತ ರಿಪೇರಿ ಮೆಕ್ಯಾನಿಕ್ ಆಗಿ ಇದ್ದು ಬಿಡಬೇಕಾಗಿತ್ತು ಅಂತ ಕಮ್ಮಂಗಿ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಅರೆ ನಿಮಗೆ ಮೆಕ್ಯಾನಿಕ್ಕು ಬರುತ್ತಾ ಅಂತ ಕಮ್ಮಂಗಿ ಅವರಿಗೆ ಕಾವೇರಿ ಅವರು ಹೇಳ್ತಾರೆ. ಹಾಂ ಹೌದು, ನನಗೆ ಬೇರೆ ಬೇರೆ ಪ್ರತಿಭೆಗಳು ಎಲ್ಲ ನನ್ನಲ್ಲಿವೆ, ಆದರೆ ಈ ಸ್ಕೂಲಿಗೆ ನಾನು ಸುಮ್ಮನೆ ಬಂದಿದ್ದು ಅಂತ ಹೇಳ್ತಾರೆ ಕಮ್ಮಂಗಿಯವರು. ಹಾಂ ಸರಿ ಸರಿ, ಹಾಗಾದರೆ ಈಗ ಟ್ರಾಕ್ಟರ್ ರಿಪೇರಿ ಮಾಡೋದು ಹೇಗೆ, ಡಿ ಇಂಜಿನನ್ನು ಹೇಗೆ ಸರಿ ಮಾಡೋದು, ಇದನ್ನೆಲ್ಲ ಕಾವೇರಿಯವರು ಕೇಳ್ತಾ ಇರ್ತಾರೆ. ನಂತರ ಆ ಕಮ್ಮಂಗಿ ಹೇಳಿದ್ದನ್ನು ಕಾವೇರಿಯವರು ದೊಡ್ಡಕ್ಕೆ ಹೇಳ್ತಾರೆ. ದೊಡ್ಡಕ್ಕೆ ಹೇಳಿದಾಗ ಅಗಸ್ತ್ಯ ಅವನು ಮುಂದೆ ಹೋಗಿ ಆ ಟ್ರಾಕ್ಟರನ್ನು ಆ ಹುಕ್ ಎಳೆದು ಆ ಮುಂದಿನ ಭಾಗವನ್ನು ಎತ್ತುತ್ತಾನೆ. ಎತ್ತಿದ ನಂತರ ಅದನ್ನು ನೋಡ್ತಾ ಇರ್ತಾನೆ. ನಂತರ ಇದರಲ್ಲಿ ಡೀಸೆಲ್ ಉಂಟಾ ಇಲ್ಲ ಅಂತ ಚೆಕ್ ಮಾಡಬೇಕು ಅಂತ ಕಮ್ಮಂಗಿಯವರು ಕಾವೇರಿಯವರಿಗೆ ಹೇಳ್ತಾರೆ. ನಿಧಾನವಾಗಿ ಸ್ಲೋ ಹೇಳ್ತಾನೆ ಅವನು ಕಮ್ಮಂಗಿ. ಕಾವೇರಿಯವರು ಇದನ್ನೇ ದೊಡ್ಡ ಕೇಳ್ತಾ ಇರ್ತಾರೆ. ಇವತ್ತಿಗೆ ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ.